ೂ ಇದೆ ಅದರಲ್ಲಿ ಒಂದಿಷ್ಟೇ ಟ್ರೈಲರ್ ಅಲ್ಲಿ ಗ್ಲಾಮರ್ ಇದೆ ಆಕ್ಷನ್ ಇದೆ ಕಾಮಿಡಿ ಇದೆ ಎಲ್ಲದಕ್ಕಿಂತ ಈಗ ಬೇಕಿರೋ ಹಾರರ್ ದೇವರು ಎರಡೂ ಇದಾರೆ ದೇವರು ದೇವ್ವ ಎಲ್ಲ ಇದೆ ಇದರಲ್ಲಿ ಎಲ್ಲ ಎಲಿಮೆಂಟ್ಸು ಇದೆ ಎಲ್ಲದಕ್ಕಿಂತ ನಿಮ್ಗೆ ಟೈಮಿಂಗ್ ಸೂಪರ್ ಅದು ಆ ಕಾಮಿಡಿ ಗಿಮಿಡಿ ಎಲ್ಲ ಚೆನ್ನಾಗಿದೆ ನನಗೇನೋ ಇದೇ ತರ ಥಿಯೇಟರ್ ಅಟ್ಮಾಸ್ಫಿಯರ್ ರಿಯಾಕ್ಷನ್ ಹಂಗೆ ಇರುತ್ತೆ ಅನ್ಕೊಂಡಿದ್ದೀನಿ ಬರುತ್ತೆ ಮೋಸ್ಟ್ಲಿ ಯಾಕಂದ್ರೆ ಈ ನಾಲ್ಕನೇ ತಲೆಮಾರು ಆಶೀರ್ವಾದ ಮಾಡಿರೋದು ಖಂಡಿತ ಬಂದೇ ಬರುತ್ತೆ ಯಾಕಂದ್ರೆ ಹಿಂಗೆ ಕಂಟಿನ್ಯೂ ಆಗ್ಬೇಕಲ್ಲ ಹಾಗೆ ಆಗುತ್ತೆ ಐ ವಿಶ್ ಯು ಆಲ್ ದ ಬೆಸ್ಟ್ ಚೆನ್ನಾಗಿದೆ ಸೂಪರ್ ಏನೊಂದು ನಿರೀಕ್ಷೆ ಇತ್ತ ಸರ್ ನಿಜವಾಳ ನಿರೀಕ್ಷೆ ಇರಲಿಲ್ಲ ನಾನು ಜಿ ಎಸ್ ಟಿ ಅಂದ್ರೆ ಏನಿದು ಅಂತ ಎಲ್ಲರಿಗೂ ಬಹಳ ಹೇಳಿದಂಗೆ ಬೇಜಾರಾಗೋದಿದ್ದು ಇಲ್ಲಿ ಸಖತ್ ಭಜ ಇದೆ ಫಸ್ಟ್ ಟೈಮು ಒಂದು ಪ್ಯಾನ್ ಇಂಡಿಯಾ ಟೈಟ್ಲ್ ಇದೆ ಆಕ್ಚುಲಿ ಜಿ ಎಸ್ ಟಿ ಇದು ಖುಷಿ ಕೊಡ್ತಿರೋದು ಈ ಜಿ ಎಸ್ ಟಿ ಎಸ್ ಇಲ್ಲ ಜಿ ಎಸ್ ಟಿ ಅಂದ್ರೆ ಹೊಟ್ಟೆ ಮೇಲಿದ್ದೆಲ್ಲ ಕೆಳಗಿದ್ದ ಗ್ಯಾಸ್ ಸ್ಟಾರ್ಟ್ ಆಗುತ್ತೆ ಬಟ್ ಖುಷಿ ಸ್ಟಾರ್ಟ್ ಆಗ್ತಿದೆ ಚೇಂಜ್ ಮಾಡ್ಲಿ ಆ ಜಿ ಎಸ್ ಟಿ ಅನ್ನೋದು ಎಲ್ಲರ ಜೀವನದಲ್ಲೂ ಈ ತರ ಒಂದು ಹ್ಯಾಪಿ ಒಂದು ಸಡಗರ ಸ್ಟಾರ್ಟ್ ಆಗಿದೆ ಸರ್ ನನಗೆ ಮೆಸೇಜ್ ಕೊಟ್ಟರು ಜಿ ಎಸ್ ಟಿ ಗೋ ಸಿ ಇನ್ ಥಿಯೇಟರ್ ಸೂಪರ್ ಥಿಯೇಟರ್ ಬಂದು ಜನ ಸಿನಿಮಾ ನೋಡ್ಬೇಕು ಅಂತ ಇಲ್ಲ ಖಂಡಿತ ಒಂದೇ ಒಂದು ಬರ್ಬೇಕು ಆಕ್ಚುಲಿ ನಾನು ಇವಾಗ ಎರಡ್ ಮೂರು ಏನೋ ಒಂದು ಪಿಕ್ಚರ್ ಗಳು ನೋಡಿದೆ ನಾನು ಇವಾಗ ರೀಸೆಂಟ್ ಆಗಿ ಸ್ವಲ್ಪ ಫ್ರೀ ಇದೆ ಪಿಕ್ಚರ್ ಗಳು ತುಂಬಾ ಚೆನ್ನಾಗಿದೆ ಆಕ್ಚುಲಿ ಬಟ್ ಅದೇನಂದ್ರೆ ಮೌತ್ ಏನೋ ಪಬ್ಲಿಸಿಟಿ ಆಗಿ ಸ್ಪ್ರೆಡ್ ಆಗೋ ಅಷ್ಟರಲ್ಲಿ ಥಿಯೇಟರ್ ಅಲ್ಲಿ ಇರಲ್ಲ ಹಂಗಾಗ್ತಾ ಇದೆ ಪ್ಲೀಸ್ ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ ನಿಜವಾಗ್ಲೂ ತುಂಬ ಹೊಸ ಹೊಸ ಏನೋ ಡೈರೆಕ್ಟರ್ಗಳು ಹೊಸ ಹೊಸ ರೀತಿ ಸಿನಿಮಾಗಳು ಮಾಡ್ತಿದ್ದಾರೆ ಕನ್ನಡಿಗರು ಎಸ್ಪೆಷಲಿ ಕನ್ನಡ ಕನ್ನಡ ಉಳಿಬೇಕು ಕನ್ನಡ ಸಿನಿಮಾ ಉಳಿಬೇಕು ಅಂದರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ನೋಡಿ ಒಪಿನಿಯನ್ ನಾಲ್ಕು ಜನ ಹೇಳಿ ಅವಾಗ ತಾನೇ ಅವಾಗ ತಾನೇ ಈ ನಾಲ್ಕು ಐದನೇ ಜನರೇಷನ್ ಗೆ ಮುಂದುವರಿಯೋದು ಅಲ್ವಾ ನಿಮ್ಮ ತಾತನ ಕ್ಲಾಪ್ಸ್ ಹೊಡ್ದಂದ್ರೆ ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಕ್ಲಾಪ್ಸ್ ಹೊಡಿದ್ರೆ ನೀವು ಇವಾಗ ನೋಡಿ ನಿಮ್ಮ ಮಗ ಇವಾಗ ಕ್ಲಾಪ್ಸ್ ಎಲ್ಲರೂ ಖಂಡಿತ ಈ ಜನರೇಷನ್ ಹಿಂಗೆ ಮುಂದುವರಿಸ್ತೀರಾ ಅಂತ ಕೇಳ್ಕೊಂತ ಇದೀನಿ ಎಲ್ಲ ಕನ್ನಡಿಗರ ಕನ್ನಡಿಗರಿಗೆ ಪ್ಲೀಸ್ ಕಮ್ ಅಂಡ್ ಎನ್ಕರೇಜ್ ನನಗೇನೋ ಈ ಅಟ್ಮಾಸ್ಫಿಯರ್ ನೋಡ್ರಿ ನೀವು ಕರೆಯೋದೇ ಬೇಕಾಗಿಲ್ಲ ಇಂಥ ಪಿಕ್ಚರ್ಗೆ ಇದು ರಿಲೀಸ್ ಮಾಡಿದ್ರಲ್ಲ ನೋಡಿ ಖಂಡಿತ ಜನ ಬರ್ತಾರೆ ಸೂಪರ್ ಆಗಿರುತ್ತೆ ಸಂದೇಶ್ ಅವರೇ ಎಲ್ಲಿದ್ದಾರೆ ಬನ್ನಿ ಸ್ವಾಮಿ ಖಂಡಿತ ಖಂಡಿತ ಒಳ್ಳೇದಾಗ್ಲಿ ಯಾಕಂದ್ರೆ ಇವರು ಅಷ್ಟೇ ಬಹಳ ಒಳ್ಳೆ ನಿರ್ಮಾಪಕರು